ಜಮಖಂಡಿ ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದ ಬಸವೇಶ್ವರ ಅಮರಾಯಿ ಜಾನುವಾರುಗಳ ಜಾತ್ರಾ ಮಹೋತ್ಸವಕ್ಕೆ ಶ್ರೀ ಗೌರಿಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳು ಜಮಖಂಡಿ ಇವರು ಟೇಪ್ ಕಟ್ ಮಾಡುವುದರ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಾತ್ರೆಯನ್ನು ಉದ್ದೇಶಿಸಿ ಮಾತನಾಡಿದ ತಹಸೀಲ್ದಾರ್ ಸದಾಶಿವ ಮಕ್ಕೊಂಜಿಯವರು, ಈ ಜಾನುವಾರುಗಳ ಜಾತ್ರೆಗೆ ಒಂದು ಸಾವಿರಕ್ಕಿಂತ ಹೆಚ್ಚು ಜಾನುವಾರುಗಳು ಬಂದಿವೆ. ಅದು ನನಗೆ ತುಂಬಾ ಸಂತೋಷವಾಗಿದೆ. ನಾನು ಕೂಡ ಒಬ್ಬ ಕೃಷಿ ಮನೆತನದಿಂದ ಬಂದವನು. ನಮ್ಮ ಮನೆಯಲ್ಲೂ ಕೂಡ ಹಲವಾರು ಹತ್ತು ಆಕಳುಗಳನ್ನು ಸಾಕಿಕೊಂಡು ಬಂದವರು ಎಂದರು. ಇನ್ನು ನಾಲ್ಕು ಐದು ದಿನಗಳವರೆಗೆ ನಡೆಯುವ ಜಾತ್ರೆ ಇದಾಗಿದ್ದು, ಎಲ್ಲರೂ ಎಲ್ಲದಕ್ಕೂ ಸಹಕಾರ ನೀಡಬೇಕು. ಆರೋಗ್ಯ ಇಲಾಖೆಯಿಂದ ಎಲ್ಲ ಸೌಕರ್ಯ ಮಾಡಲಾಗಿದೆ. ಜಾತ್ರೆಗೆ ಬಂದ ಎಲ್ಲ ರೈತರು ಜಾತ್ರೆಯನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಹೋಗಬೇಕೆಂದು ವಿನಂತಿಸಿಕೊಂಡರು.
ನಾವು ಸಾಕಷ್ಟು ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಜೋಡಿ ಎತ್ತುಗಳು ಇಲ್ಲಿವೆ ಮತ್ತು ಹಲವಾರು ವಿವಿಧ ಎತ್ತುಗಳನ್ನು ಇಲ್ಲಿ ಮಾಡ್ಲಿಕ್ಕೆ ತಂದಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಜಾತ್ರೆಯನ್ನು ಯಶಸ್ವಿಗೊಳಿಸಿದಂತ ಎಲ್ಲ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಎಲ್ಲ ರೈತರಿಗೂ ಹಾಗೂ ಸಮಿತಿಯ ಆ, ಕಾರ್ಯದರ್ಶಿಯವರಿಗೂ ಹಾಗೂ ಎಲ್ಲ ಕೃಷಿ ಇಲಾಖೆ, ನಗರಸಭೆಯವರು, ಕೃಷಿ ಇಲಾಖೆ ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಈಗಾಗಲೇ ಎ ಸಿ ಸರ್ ಹೇಳಿದಂಗೆ ನಾವು ಕೂಡ ಕೃಷಿ ಕುಟುಂಬದಿಂದ ಬಂದವರು. ನಮ್ಮ ಮನೆಯಲ್ಲೂ ಕೂಡ ಹಲವಾರು ವರ್ಷಗಳಿಂದ ಎತ್ತುಗಳನ್ನ ಸಾಕೊಂತ ಬಂದವರು. ಸೊ ಆ ಒಂದು ಇವತ್ತು ನಮಗೂ ಕೂಡ ಎತ್ತುಗಳನ್ನು ನೋಡಿ ತುಂಬಾ ಖುಷಿಯಾಗಿದೆ. ಇನ್ನು ಅವರು ಉಪಾಧ್ಯಕ್ಷರು ಹೇಳಿದಂಗೆ ನಾಳೆನೂ ಕೂಡ ಇದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಇಲ್ಲಿ ಎತ್ತುಗಳು ಸೇರ್ತವೆ, ನೀವು ನೋಡಕ್ ಬರಂತೆ. ಖಂಡಿತವಾಗಿಯೂ ನಾವು ನಾಳೆ ಸಮಯವನ್ನು ಮಾಡಿಕೊಂಡು ಮೊನ್ನೆ ಸರನ್ನು ಕೂಡ ಕರ್ಕೊಂಡು ಬರ್ತೇನೆ. ಅದೇ ನಿಟ್ಟಿನಲ್ಲಿ ಇಲ್ಲಿ ಎಲ್ಲ ರೈತರಿಗೆ ಅನುಕೂಲವಾಗುವಂತೆ ಎಲ್ಲ ನೀರಿನ ವ್ಯವಸ್ಥೆಯನ್ನ ಮಾಡಿದಂತ ಆ, ಒಂದು ಕೆಲವೊಂದಿಷ್ಟು ರೈತರು ಇದ್ದಾರೆ. ಆ ನಂತರ ಗ್ರಾಮಸ್ಥರು ಏನ್ ಹಿರಿಯರಂತೀರಿ, ಸೊ ಅವರು ಕೂಡ ಇದಕ್ಕೆ ಶ್ರಮ ಸಾಕಷ್ಟು ಶ್ರಮ ಪಟ್ಟು ಇಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ ನಾನು ಮಾರುಕಟ್ಟೆ ಸಮಿತಿ ಆಡಳಿತ ಅಧಿಕಾರಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ. ಅದೇ ರೀತಿ ಇನ್ನು ಎರಡು ಮೂರು ದಿನಗಳ ಕಾಲ ಈ ಜಾತ್ರೆ ಜರುಗಲಿದೆ. ತಾವೆಲ್ಲರೂ ಕೂಡ ಸಹಕಾರ ಮಾಡಬೇಕು. ಆನಂತರ ಆ, ಆರೋಗ್ಯ ಇಲಾಖೆಯಿಂದ ಕೂಡ ನಾವು ಸಿಬ್ಬಂದಿಯನ್ನ ನಿಯೋಜನೆ ಮಾಡಿದ್ದೇವೆ. ಯಾರಿಗೆ ತೊಂದರೆ ಆಗದಂತೆ ಎಲ್ಲ ಕಾ- ಕಾರ್ಯಗಳನ್ನ ಸಮಿತಿ ವತಿಯಿಂದ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರ ವತಿಯಿಂದ ಮಾಡಲಾಗ್ತಾ ಇದೆ. ಸೊ ಎಲ್ಲರೂ ರೈತರು ಕೂಡ ಈ ಒಂದು ಜಾತ್ರೆ ಉಪಯೋಗವನ್ನ ಪಡೆದುಕೊಂಡು ಅತ್ಯಂತ ಯಶಸ್ವಿಯಾಗಿ ಈ ಒಂದು ಜಾತ್ರೆಯನ್ನು ನಡೆಸಿಕೊಳ್ಳಲಿಕ್ಕೆ ತಮ್ಮೆಲ್ಲರಲ್ಲೂ ಮತ್ತೊಮ್ಮೆ ಕಳಕಳಿಯ ವಿನಂತಿ.